ಅವನಿಗೆ ಮುಗ್ದಲ್ಲಿ ಹೆದ್ರಿಕೆ ಏನಾದ್ರೆ ಐತೆ ನೋಡ್ರಿ ಅವನಿಗೆ.
ಎದ್ರಲ್ಲ ಅವ್ನು.
ಅವ್ರಿಗಿಂತ
1 ಗಂಟೆ.
ಮೊಬೈಲ್ ಹೇಳಿ ಈಗ.
ಕರೆಕ್ಟ್ 1 ಗಂಟೆ 20 ನಿಮಿಷ ಆಗಿತ್ತು. ಊಟ ಕೂತಿದ್ದು ನಾವು. ಈ ಬಾಗ್ಲಾಗ ಪಿತಾಂ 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 ಅಂತ ಇದು ತೋರಿಸ್ತು ಬಾಗ್ಲಾಗೆ. ನಾವು ಊಟ ಕೂತಿದ್ದು, ನಾನು ಸೊಸೆ ಇದ್ರು, ನಾನು ಇದ್ದೆ, ಊಟ ಕೂತಿದ್ದು. ಆಮೇಲೆ ಬೇಡ ಕಣಪ್ಪ ಅಂತ ಅಲ್ಲಿಗೆ ಹೋದೆ ನಾನು. ಬಾಕ ಯಾಕೆ ಬಾಕ್ಲ ಅವ್ನು ನಿಂತ್ಕೊಂಡಿಲ್ಲ, ಕುತ್ಕೊಂಡ ಬಾಕ್ಲಲ್ಲಿ ಆಚೆ ಕಡೆ. ಯಾಕೆ ಬಾಕ್ಲ ಕುತ್ಕೊಂಡಲ್ಲ ಅಂತ ನಾನು ಆಚೆ ಕಡೆ ಹೋದೆ. ಯಾಕಪ್ಪ ಏನು ಅಂತಂದೆ. ಪೀತಾಂಬ್ರು ಅಂತ. ಬೇಡ ನಮಗೆ ಹೋಗಪ್ಪ ಅಂತ ಊಟದ ಕೈಲಿ ಹೋದೆ. ಬೇಡ ಅಂದಾಗ ಇಲ್ಲ, ಮತ್ತೆ ಆ ಕಡೆ ಆ ರೋಡ್ ಬಂದ್ಬಿಟ್ಟ. ಇದು ಬರ್ತದೆ, ರೋಡ್ ಬರಲ್ಲ ಇದು. ಈ ಬಾಕ್ಲು ಆ ಕಡೆ ಡೋರಲ್ಲಿ ಬಂದು ಇಲ್ಲಿ ಬಂದಾಗ ಪೂಜೆ ಸಾಮಾನು ಇತ್ತು. ಪೂಜೆ ಸಾಮಾನು ತೊಳಸ್ತೀನಿ ಅಂತ ಪೂಜೆ ಸಾಮಾನು ಕೊಟ್ಟೆ. ಪೂಜೆ ಸಾಮಾನು ಚೆನ್ನಾಗಿ ತೊಳ್ಕೊಟ್ಟ. ಆಮೇಲೆ ಸರ ತೊಳಿತೀನಿ, ಸರ ತೊಳಿತೀನಿ ಕಣಮ್ಮ ಅಂತಂದೆ. ಸರ ತೊಳಿತೀನಿ ಅಂದಾಗ ಸರ ನಮಗೆ ಗೊತ್ತಾಗ್ಲಿಲ್ಲ ಕಣಪ್ಪ. ಸರ ಕೊಟ್ಬಿಟ್ಟು ಆ ಸರ ಕೊಟ್ಟಾಗ 2-3 ಸರಿ ಅದು ಯಾವ ಎದ್ಬಿಟ್ಟು ಉಜ್ಜಿದ, ಏನು ಉಳ್ದಿಲ್ಲ ಈ ಸರ.
ಕಟ್ಟಾಗಿದೆ, ಕಟ್ಟಾಗಿ ಕಟ್ಟಾಗಿ.
ಎಲ್ಲ ಉದುರು ಐತೆ, ಏನಿಲ್ಲ ಅದ್ರಾಗೆ.
ಮಾಂಗಲ್ಯ ಹಿಡ್ಕ ಮ್ಯಾಕೆ ಕೆಳಕ್ಕೆ ಬಿಡ್ಕ.
ಬಿಡು ಬಿಡು, ಸಾಕು ಸಾಕು ಅಷ್ಟೇ.
ಎಲ್ಲ ಪುಟ್ ಪುಡಿಯಾಗಿ ಉದುರ್ತೈತೆ. ನಾಯಿ ಸುತ್ತೊಡಿತಿತ್ತು. ನಾಯಿ ನಾಯಿ ಬಿಟ್ಟು ನಾನು ಗೊತ್ತಾಗಲ್ಲ ಸರ್, ನನಗೆ ಗೊತ್ತಾಗ್ಲಿಲ್ಲ ಅವ್ನಿಗೆ ಏನ್ ಮಾಡ್ಬೇಕು ಅಂತ.
ಇರಮ್ಮ, ಇರಮ್ಮ, ಒಂದ್ ನಿಮಿಷ ಇರಮ್ಮ. ಸರ್, ಇದು ಪ್ರಕಾಶ್
ಎರಡು ಜನ ಇದ್ರು, ಒಬ್ಬ ಎಸ್ಕೇಪ್ ಆದ. ನಾನು ಕೇಳೋದಕ್ಕೆ ಎಸ್ಕೇಪ್ ಆದ. ನಾನು ಇವನು ಓಡೋಕ್ ಮಾಡ್ದ. ನಾನು ನಾಯಿ ಹೋಗಿ ನಾಯಿ ಬಿಟ್ಟೆ. ನಾಯಿ ಬಿಟ್ಟಾಗ ನಾಯಿ ಇವ್ನು ಸುತ್ತೊಡಿತಿತ್ತಲ್ಲ, ಎದ್ರಿದ ಅವನು. ಎಲ್ಲಿ ನಿಂತಿದ್ದಾನೆ ಅಲ್ಲಿಗೆ ಬಂದು ನಿಂತ್ಕೊಂಡ. ಸುಮ್ಮನೆ ಕುತ್ಕ ನೀನು ಅಂದ್ರೆ ನಾನು ನಾಯಿ ಬಿಟ್ಟು ನೋಡಪ್ಪ, ಸುಮ್ಮನೆ ಕುತ್ಕ ಅಂದೆ. ಸುಮ್ಮನೆ ಕುತ್ಕೊಂಡ. ಅವಾಗ ಕೇಳ್ದೆ ನಾನು, ಏನ್ ಮಾಡ್ದೆ ನಾನು ಸರವ, ಇಷ್ಟ ಆಯ್ತಲ್ಲ ಸರ, ಏನ್ ಮಾಡ್ದಪ್ಪ ಅಂತ ಕೇಳ್ದೆ. ಅಮ್ಮ, ಇದ್ರಾಗ ಎಷ್ಟು ಕಮ್ಮಿ ಐತೆ?
ಕನ್ನಡ ಮಾತಾಡೋಣ.
ಮಾತಾಡ್ತಾನೆ, ಇಷ್ಟ ಮಾತಾಡ್ತಾನೆ, ಕನ್ನಡ ಕನ್ನಡ ಮಾತಾಡ್ತಾನೆ ಸರ್. ಮಾತಾಡ್ದೆ ನಮ್ಮ ಕೈಲಿ. ಆಮೇಲೆ ಎಷ್ಟು ಯಾಕಪ್ಪ ಹಿಂಗ್ ಮಾಡ್ದೆ, ಸರ ಎಲ್ಲ ಹೋಯ್ತಲ್ಲ, ನಾನು ಏನ್ ಮಾಡ್ದೆ ಸರ ಅಂತ ನಾನು ಕೀಳಾಡ್ದೆ. ಅಕ್ಕಮ್ಮ, ಎಷ್ಟು ಕಮ್ಮಿ ಐತೆ ಸರ, ಅಷ್ಟು ನಾನು ದುಡ್ಡು ಕೊಡ್ತೀನಿ ಅಂತ. ಅವಾಗ ಗೊತ್ತಾಯ್ತು ನನಗೆ, ಇವ್ನೇನೋ ಮಾಡ್ದ ಅಂತ ಗೊತ್ತಾಯ್ತು. ಅವಾಗ ನನ್ನ ಮಗನಿಗೆ ಫೋನ್ ಮಾಡ್ದೆ. ಹಾಸನಕ್ಕೆ ನನ್ನ ಮಗ ಹಾಸನದಲ್ಲಿದ್ದ. ನನ್ನ ಮಗನಿಗೆ ಫೋನ್ ಮಾಡ್ದೆ. ನಾ ಹಿಂಗೇ ಸುತ್ತೊಡಿತಿತ್ತು, ನೀನು ಇಲ್ಲೇ ಕೂರ್ಸ್ಕೊಂಡಿದ್ದೆ. ನನ್ನ ಮಗ ಬರೋ ಮುಂಟ ಸುಮ್ಮನಿರ್ಬೇಕು ನೀನು ಅಂದೆ. ಅವ್ನು ಹಂಗೆ ಕೂತಿದ್ದ. ಆಮೇಲೆ ನನ್ನ ಮಗ ಬಂದು ಕೇಳ್ತಿದ್ದ ಕಣಪ್ಪ.
ಇಲ್ಲಿ ಅಕ್ಕಪಕ್ಕ ಜನ ಯಾರು ಬರ್ಲಿಲ್ಲ?
ಬಂದ್ರು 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 ಸರ್, ಎಲ್ಲ ಬಂದ್ರು.
ಬಿಹಾರ್ನಿಂದ ಬಂದಿದ್ದು, ಕೆಲಸ ಮಾಡಿದ್ದು. ಇಲ್ಲಿ ನೀರಿಗೆ ಹಾಕಿದ್ವಿ. ಅದು ಚೈನು, ಗೋಲ್ಡ್ ಚೈನ್ ನೀರಿಗೆ ಹಾಕ್ಸಿದ್ವಿ. ಅದೇ ಅಲ್ಲಿ ಅದು ಕಟಾಯಿತು, ಅದು ಕಡಿಮೆ ಆಗಿತ್ತು ಚಿನ್ನ.
ಯಾರು ಯಾರು ಮಾಡಕ್ಕೆ ಹೇಳಿದೆ ಕೆಲಸ ನಿಮಗೆ?
ನಮ್ಮ ಓನರ್ ಇರ್ತಾರೆ.
ಓನರ್ ಇರ್ತಾರಾ? ಏನ್ ಮಾಡ್ತೀರಾ ತಗೊಂಡೋಗಿ ನೀರು ಅದೆಲ್ಲ ಏನ್ ಮಾಡ್ತೀರಾ? ಕರಗ್ಸಿರೋ ನೀರ್ ಏನ್ ಮಾಡ್ತೀರಾ?
ಅವನೇ ಇಸ್ಕೊಂತಾರೆ.
ಓನರ್ ಇಸ್ಕೊಂತಾರೆ. ನಿಮಗೇನ್ ಕೊಡ್ತಾರೆ?
ಸ್ಯಾಲ್ರಿ ಕೊಡ್ತಾರೆ 15,000.
15,000 ಸಂಬಳ ಕೊಡ್ತಾರೆ. ನೀವು ಎಲ್ಲ ಗೋಲ್ಡ್ ಎಲ್ಲ ಕರಗ್ಸ್ ಕರಗ್ಸ್ ಅವ್ರಿಗೆ ಕೊಡ್ತೀರಾ ನೀರಲ್ಲಿ?
3 ದಿವಸ ಆಗಿದ್ದು ಬಂದು ಊರಿನಿಂದ.
ಕರಗಿಸಿ ನೀರಲ್ಲಿ ಕರಗ್ಸ್ ಕೊಡ್ತೀರಾ ಗೋಲ್ಡ್ ಎಲ್ಲ ನೀವು ಹಳ್ಳಿ ಹಳ್ಳಿ ಮೇಲೆ ಬಂದು. ಅದಕ್ಕೆ ನಿಮಗೆ ಅವ್ರು ಸಂಬಳ ಕೊಡ್ತಾರೆ?
ಸಂಬಳ ಕೊಡ್ತಾರೆ.
ಹೌದಾ? ಸಾಕು.